ನಮಸ್ಕಾರ ಎಲ್ಲರಿಗೂ. ರೇಷನ್ ಕಾರ್ಡ್ ಇದ್ದವರಿಗೆ ಈ ಕೆಲಸ ಕಂಪಲ್ಸರಿ. BPL, Antyodaya ಮತ್ತು APL card ಇದ್ದವರು ಈ ಕೆಲಸನ ಈ ಕೂಡಲೇ ಮಾಡಬೇಕು. ಯಾಕೆ ಅಂದರೆ ಲಾಸ್ಟ್ ಮಂತ್ ಕೂಡ ನಿಮಗೆ ಇದನ್ನು ಕಂಪಲ್ಸರಿಯಾಗಿ ಮಾಡಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ರೇಷನ್ ಕಾರ್ಡನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿ ಸರ್ಕಾರದವರು ತಿಳಿಸಿದರು. ಆದರೆ ಯಾರೂ ಮಾಡದಿಲ್ದಿರೋ ಕಾರಣ ಈ ಒಂದು ತಿಂಗಳ ಸೆಪ್ಟೆಂಬರ್ ತಿಂಗಳ ಕೊನೆಯವರೆಗೂ ನಿಮಗೆ ಕಾಲಾವಕಾಶ ಕೊಟ್ಟಿರುವಂಥದ್ದು. ಈಗ ಕೊನೆಯ 2 ದಿನ ಅಷ್ಟೇ ಬಾಕಿ ಇರುವಂಥದ್ದು. ಈ ಕೆಲಸನ ಈ ಕೂಡಲೇ ಹೋಗಿ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಮುಂದೆ ನಿಮಗೆ ರೇಷನ್ ಆಗಲಿ ಅಥವಾ ಸರ್ಕಾರದಿಂದ ಸಿಗ್ತಾ ಇರುವಂಥ ಯೋಜನೆಗಳ ಸೌಲಭ್ಯಗಳು ಯಾವುದಕ್ಕೂ ಸಹ ಸಿಕ್ಕೋದಿಲ್ಲ. ನಿಮ್ಮ ರೇಷನ್ ಕಾರ್ಡು ಪೂರ್ತಿಯಾಗಿ ಕ್ಯಾನ್ಸಲ್ ಆಗುತ್ತೆ. ಸಂಪೂರ್ಣವಾಗಿ ವಿಷಯನ ತಿಳ್ಕೊಬೇಕು ಅಂತ ಹೇಳಿದ್ರೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಯಾಕಂದರೆ ಈ ರೀತಿಯಾಗಿರುವಂಥ ಒಂದಷ್ಟು ಒಳ್ಳೆ ಅಪ್ಡೇಟ್ಸ್ಗಳು ಈ ಚಾನಲಿಂದ ನಿಮಗೆ ಸಿಗ್ತಾ ಹೋಗುತ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಆಧಾರ್ ಕಾರ್ಡು ಮತ್ತು ನಿಮ್ಮ ಪ್ಯಾನ್ ಕಾರ್ಡು ಅಥವಾ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಈ ರೀತಿಯಾಗಿರುವಂಥ ಒಂದಷ್ಟು ಡಾಕ್ಯುಮೆಂಟ್ಸ್ಗಳನ್ನ ಜೋಡಣೆ ಮಾಡಬೇಕಾಗಿತ್ತು. ಅದನ್ನು EKYC ಅಂತ ಹೇಳಿ ಕರಿತಿದ್ರು. ಆಧಾರ್ ಕಾರ್ಡ್ಗಂತೂ ಸಿಕ್ಕಾಪಟ್ಟೆ ಟೈಮ್ನ ಕೊಟ್ಟಿದ್ರು ನಿಮಗೆ. ಇವಾಗ ಅದು ಕೂಡ ನಿಮಗೆ ಸೆಪ್ಟೆಂಬರ್ವರೆಗೂ ಕಾಲಾವಕಾಶನ ಕೊಟ್ಟಿದ್ರು. ರೇಷನ್ ಕಾರ್ಡು ಹಾಗೆಯೇ ನಿಮ್ಮ BPL ration card, Aadhaar card ಎಲ್ಲದಕ್ಕೂ EKYCನ ಕಡ್ಡಾಯ ಮಾಡಿದರು. ಆದರೂ ಸಹ ಇನ್ನೂ ಒಂದಷ್ಟು ಜನ ಅಂದರೆ ಲಕ್ಷಾಂತರ ಜನ, ಸುಮ್ಮನೆ ಅಲ್ಲ, ಲಕ್ಷಾಂತರ ಜನ ಇನ್ನೂ ಸಹ ರೇಷನ್ ಕಾರ್ಡಿನ EKYCನ ಮಾಡಿಸ್ಲಿಲ್ಲ. EKYC ಅಂದರೆ ಏನು ಅಂತ ಹೇಳಿದ್ರೆ, ಮೊದಲನೇ ಕೆಲಸ, ಇವಾಗ ನೀವು ಬಹುಶೇಕಡರು EKYC ಮಾಡಿರ್ತೀರ. EKYC ಮಾಡಿಲ್ಲ ಅಂತ ಹೇಳಿದ್ರೆ ನಿಮಗೆ ಯಾವುದೇ ರೀತಿಯಾಗಿರುವಂಥ ಅನ್ನಭಾಗ್ಯ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಯಾವುದೇ ಸೌಲಭ್ಯಗಳು ನಿಮಗೆ ಸಿಗೋದಿಲ್ಲ. ಮಾಡಿಸ್ಕೊಂಡಿರೋರಿಗೆ ಮಾತ್ರ ಇವಾಗ ಕಂಟಿನ್ಯೂ ಆಗ್ತಿದೆ. ಅದರಲ್ಲೂ ಸಹ ಬರೋಬ್ಬರಿ 2 ಲಕ್ಷ ಜನ EKYCನ ಮಾಡಿಸಿಲ್ಲ ಅಂತ ಹೇಳಿ ಸರ್ಕಾರದವರು ವರದಿನ ಕೊಟ್ಟಿದ್ದಾರೆ. ಈ 2 ಲಕ್ಷ ಜನರಿಗೆ 2 ತಿಂಗಳಿಂದ ಕಾಲಾವಕಾಶ ಕೊಟ್ಟಿದ್ದಾರೆ, ಮಾಡಿಸ್ಕೊಳ್ಳಿ ಮಾಡಿಸ್ಕೊಳ್ಳಿ ಅಂತ ಹೇಳಿ. ಇನ್ನೂ ಸಹ ಜನರು ಮಾಡಿಸ್ಕೊಳ್ಳಿಲ್ಲ. ಅದಕ್ಕೇನೆ ಇವಾಗ ಸೆಪ್ಟೆಂಬರ್ 30ನೇ ತಾರೀಕಿಗೆ ತನಕನೂ ನಿಮಗೆ ಕಾಲಾವಕಾಶ ಕೊಟ್ಟಿದ್ದಾರೆ. ಇನ್ನು ಕೇವಲ 2 ದಿನ ಇದೆ. ನಾನು ಆಲ್ರೆಡಿ ತುಂಬ ವೀಡಿಯೋ ಮಾಡಿ ಹಾಕಿದ್ದೀನಿ ನಿಮಗೆ. ಇನ್ನೂ ಸಹ ಮಾಡಿಸಿಲ್ಲ ಅಂತ ಹೇಳಿದ್ರೆ ಲಾಸ್ಟ್ 2 ಡೇಸ್ ಪೆಂಡಿಂಗ್ ಇದೆ, ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ಎಲ್ಲಿಗೆ ಹೋಗ್ಬಿಟ್ಟು ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ, ನೀವು ಪ್ರತಿ ತಿಂಗಳು ರೇಷನ್ನ ತಗೋತೀರಾ. ರೇಷನ್ ಡಿಪ್ಪೋದಲ್ಲಿ ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆ ತನಕನೂ ಇದಕ್ಕೆ ಕಾಲಾವಕಾಶನ ನಿಗದಿಪಡಿಸಿದ್ದಾರೆ. ನಿಮ್ಮ ಆಧಾರ್ ಕಾರ್ಡು ಹಾಗೆ ಮನೇಲಿರುವಂಥ ಎಲ್ಲ ಸದಸ್ಯರು ರೇಷನ್ ಡಿಪ್ಪೋಗಳಿಗೆ ಹೋಗ್ಬಿಟ್ಟು EKYCನ ಕಂಪಲ್ಸರಿಯಾಗಿ ಮಾಡಿಸ್ಕೋಬೇಕಾಗತ್ತೆ. ಏನೆಲ್ಲ ನಿಮ್ಮ ತಮ್ಮ ಇಂಪ್ರೆಷನ್ನ ತಗೊತಾರೆ, ಹಾಗೆಯೇ ಸಿಸ್ಟಮಲ್ಲಿ ರಿಜಿಸ್ಟರ್ನ ಮಾಡ್ಕೋತಾರೆ. ಸೊ ಮುಂದೆ ನಿಮಗೆ ರೇಷನ್ ಸಿಗೋದಾಗಲಿ ಅಥವಾ ಸರ್ಕಾರದಿಂದ ಕೇಂದ್ರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಯಾವುದೇ ರೀತಿಯಾಗಿರುವಂಥ ಯೋಜನೆಗಳ ಫಲಾನುಭವಿಗಳು ನೀವಾಗಿದ್ದರೆ ಅದು ಕಂಟಿನ್ಯೂ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಮುಂದೆ ನಿಮ್ಮ BPL, APL, Antyodaya card ಕೂಡ ಕ್ಯಾನ್ಸಲ್ ಆಗುವ ಸಾಧ್ಯತೆ ಇದೆ. ಸೊ ಹಾಗಾಗಿ ಇನ್ನು 2 ದಿನ ಬಾಕಿ ಇದೆ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಈಗಲೇ ಹೋಗಿ EKYCನ ಮಾಡಿಸ್ಕೊಳ್ಳಿ.